Friends, welcome to my YouTube channel. ಇವತ್ತು ನಮ್ಮ ಅಕ್ಕ ಬರತ್ತಾಳ. ಸೊ ನಮ್ಮ ಅಕ್ಕ ಬರೋದನ್ನ ತೋರಿಸ್ತೀನಿ ಅವಳು ಬಂದಮೇಲೆ. ಫ್ರೆಂಡ್ಸ್, ನಮ್ಮ ಅಕ್ಕ ಬಂದ್ಲು, ಚಿತ್ರದುರ್ಗದಿಂದ ಬಂದಾಳ. ಅದು ಅವಳ ಫ್ರೆಂಡ್ ಏನಿದೆ ಡಾಕ್ಟರು ಓಪನಿಂಗ್ ಸೆರೆಮನಿ ಐತೆ ಅಂತ. ಸೊ ಬಂದಾಳ.
ಚೆನ್ನಾಗಿ ಹೇಳು.
ಬಾ ಬಾ,
ಬರೀ ಇಂಥದೆಯಾ?
ಸಾಕು ಬಾ. ನೋಡಿ ಫ್ರೆಂಡ್ಸ್, ತಂಗಿ ಅನ್ನ ಇದೇ ಇಲ್ಲ. ಏ ಅಲ್ಲಿ ಎಲ್ಲಿ ಓದ್ಲಿಕ್ಕಿ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಎಲ್ಲಿ ಹೋದ್ಲು ಅಂತ ಹುಡುಕಾಗತ್ತಾನಿ. ಇಲ್ಲಿ ಬಂದ್ಲು ನೋಡಿ ಫ್ರೆಂಡ್ಸ್. ಬಂದು ಬಡ ಬಡ ಬ್ಯಾಗ್ ಹೋಗೋದು ಬಿಡ್ತಾಳೆ. ಆರಾಮದಿ ಏನು ತಂಗಿ? ಏನು ಕೇಳೋದೇ ಇಲ್ಲ ಫ್ರೆಂಡ್ಸ್ ಈಕಿ.
ಏ ನಡಿಯೋ, ಲೇಟ್ ಆಗೈತಿ. ನೀನ್ ಆರಾಮದಿ, ಚಂದಾಗದಿ, ತಿನ್ಕೊಂಡು ಇಷ್ಟಿಷ್ಟು ನಮ್ಮ ಮಮ್ಮಿ ಮಗ ಕೊಡ್ತೈತಿ, ಇಷ್ಟು ತಿನ್ಕೊಂಡು.
ಓ ಭ್ರಮೆ.
ನಾನು ಹುಬ್ಬಳ್ಳಿಯಿಂದ ಬಂದೇನಿ ಫ್ರೆಂಡ್ಸ್.
ಇಲ್ಲ ನೋಡಿ, ನಾ ಇಷ್ಟು ತಳಗಾಗಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನಿನ್ನೆ ಒಂದು ಶೂಟಿಂಗ್ ಮುಗಿಸ್ಕೊಂಡು ಇವತ್ತು ಮತ್ತೆ ಇವಳು ಇದಕ್ಕೆ ಹೊಂಟೀನಿ ನಾನು. ನಂದೆಂತ ಹಣೆ ಬರ.
ಓ, ಏನ್ ಶೂಟಿಂಗು! ನಾನು ಬರೀ ಜರ್ನಲ್ ಬರ್ದು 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 ಕೈಯೆಲ್ಲ ಫುಲ್ಲು ಸುಸ್ತಾಗಿ.
First rank.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಇನಾಗ್ರೇಷನ್ಗೆ ಹೊಂಟೇವಿ. ಅಂದ್ರೆ ಅಲ್ಲಿ ಹಾಸ್ಪಿಟಲ್ ಇನಾಗ್ರೇಷನ್ ಐತಿ, ಹೋಗ್ಬಿಟ್ಟು
ಬನ್ನಿ ಬನ್ನಿ ಜನರೇ.
ಇವಾಗ ಮರಳಕ್ಕೆ ಹೋಗಿ ಅಲ್ಲಿ ಹೋಗಿ ಏನೇನಾಗುತ್ತೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಬಸ್ಸಿಗೆ ಹೊಂಟಿದ್ದೀವಿ ಫ್ರೆಂಡ್ಸ್ ಮರಳಕ್ಕೆ. ನೋಡಿ ಫ್ರೆಂಡ್ಸ್, ಕ್ಲಿನಿಕ್ಕಿಗೆ ಬಂದು ತಲುಪಿದ್ವಿ. ಕ್ಲಿನಿಕ್ ನೇಮ್ ಮೇಘನಾ ಅಂತ ಇಟ್ಟಿದ್ದಾರೆ. ಆಮೇಲೆ ಕ್ಲಿನಿಕ್ ಪಕ್ಕನ ಮಂದಾರ ಮೆಡಿಕಲ್ ಸ್ಟೋರ್ ಅಂತ ಮಾಡಿದ್ದಾರೆ. ಚೆನ್ನಾಗೈತಿ. ಮುಂದೆ ಹಿಂಗೈತಿ, ಅವ್ರ ಮನೆ ಪಕ್ಕನ ಇದೆಲ್ಲ ಆಗಿದ್ದು. ಒಳಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ, ತುಂಬ ಜನ ಬಂದಿತ್ತು, ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಆಯುರ್ವೇದ ಕ್ಲಿನಿಕ್ ಆಗಿದ್ರಿಂದ ಧನ್ವಂತ್ರಿ ಪೂಜೆ ಮಾಡಿದ್ರು. ಅದ್ರ ದರ್ಶನ ಮಾಡ್ಕೊಂಡ್ಬಿಟ್ಟು ಆಮೇಲೆ ಎಲ್ಲ ಹಾಸ್ಪಿಟಲ್ ತೋರಿಸ್ಬೇಕು ಅಂದ್ಕೊಂಡೆ, ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ನೀವು ಹೇಗಿದೆ ಅಂತ. ಪ್ರತಿಯೊಂದು ಇವಾಗಲೇ ಎಲ್ಲ ಇಟ್ಬಿಟ್ಟಿದ್ದಾರೆ, ಬೆಡ್ ಆಗಲಿ, ಆಮೇಲೆ ಎಲ್ಲ ಫೆಸಿಲಿಟಿನೂ ಇದೆ. ಆ್ಯಂಡ್ ನಿಮ್ಗೆ ಏನೇನು ಬೇಕೆಲ್ಲ ಇದೆ, ಚೆನ್ನಾಗಿದೆ. ಫ್ರೆಂಡ್ಸ್, ಇವರು ಮಂದಾರ ಅಂತ, ಇವರು ನಮ್ಮ ಅಕ್ಕನ ಫ್ರೆಂಡ್. ಎಷ್ಟು ವರ್ಷದ ಫ್ರೆಂಡ್ಶಿಪ್ ನಿಮ್ದು?
About 7 to 8 years.
7 to 8 years friendship. ಇವಾಗ
Congratulation brother.
ಯಾರ್ದಕ್ಕ ಇದು ಹಾಸ್ಪಿಟಲ್?
ಇವ್ರ ಅಣ್ಣಂದೆ.
ಇವ್ರ ಅಣ್ಣಂದು ಹಾಸ್ಪಿಟಲ್ ಸೆರೆಮನಿ. ನಿಮಗೆಲ್ಲ ವಿಡಿಯೋ ತೋರಿಸ್ತೀನಿ, ಹಂಗೆ ಕಂಟಿನ್ಯೂ ಆಗ್ತಿರ್ತೈತಿ. ಇವ್ರು ನಮ್ಮ RK school senior.
ಏನು ಓದಾತಿ ಈಗ?
ನಾನು BAMS second year.
ಇವ್ರು ಇವಾಗ BMS ಓದಾತಾರ.
ಇವ್ರು ನನ್ನ ಜೂನಿಯರ್.
ಹೌದು, ನಾನು ಇವ್ರ ಜೂನಿಯರ್. ಭಾಳ ಭಾಳ ಗ್ಯಾಪ್ ಒಳಗೆ ಕೂಡ್ಯಾರ. ಮತ್ತೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಮತ್ತೆ ಯಾರ್ಯಾರು ಸಿಗ್ತಾರೆ ತೋರಿಸ್ತೀನಿ. ಬಾಯ್ ಬಾಯ್. ಹಾಯ್ ಫ್ರೆಂಡ್ಸ್, ನೋಡಿ ಇವರ ಈ ಹಾಸ್ಪಿಟಲ್ ಆಗಲೇ ತೋರಿಸ್ಕೊಂಡು ಬಂದೆ ಅಲ್ಲ, ಈ ಹಾಸ್ಪಿಟಲ್ಗೆ ಇವರೇ ಡಾಕ್ಟ್ರ್ ಆಗ್ತಾ ಇರೋದು. ಆ್ಯಂಡ್ ಇದು ಮರುಳ ಒಳಗಿರೋದು. ಈ ಹಾಸ್ಪಿಟಲ್ ನೇಮಕ್ಕ ಮೇಘನ ಹಾಸ್ಪಿಟಲ್ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಟ್ಸ್ಯಾರ. ಹಂಗೆ ನೀವೆಲ್ಲ support ಮಾಡ್ಬೇಕಂತ ಕೇಳ್ಕೊತೀನಿ. ನಿಮ್ಮ ಅನಿಸಿಕೆ ಹೇಳಿ, ಹೇಗೆ ಅನಿಸ್ತಾ ಇದೆ?
Like, yeah, new beginning, just hope for the best ಅಷ್ಟೇ. Like we are here for like help for 24x7, ಯಾವಾಗಾದ್ರೂ ಬರ್ಬೋದು. ಯಾ, ಸರ್ವಿಸ್ ಇರುತ್ತೆ ಅಷ್ಟೇ. Thank you.
ಅವ್ರಿಗೆ ಭಾಳ ಖುಷಿ ಆಗೈತಿ. ಹಂಗೆ ಇದು ಹೊಸ ಜರ್ನಿ ಅವ್ರ ಲೈಫಿಗೆ. ಎಲ್ಲರೂ ಕಮೆಂಟ್ ಒಳಗೆ ಹೇಳಿ, ಆಲ್ the best ಅಂತ ತಿಳಿಸಿ. ಹಂಗೆ ನಮ್ಮ ಸೈಡ್ ಇರೋರೆಲ್ಲ ಒಂದ್ಸಲ ಇವ್ರ ಹಾಸ್ಪಿಟಲ್ ವಿಸಿಟ್ ಮಾಡ್ಬೇಕಂತ ಹೇಳ್ತೀನಿ. ಸರಿ, thanks ಅಣ್ಣ.
Thank you.
Thanks. Doctor ಅಣ್ಣನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಹಾಗೆ ಅವರು BMS, ನಮ್ಮ ಅಕ್ಕನೂ BMS ಅಂತ ತುಂಬ ಖುಷಿ ಆಯಿತು. ಆಯುರ್ವೇದ ಅಲ್ವಾ. ಊಟ ತುಂಬ ಚೆನ್ನಾಗಿತ್ತು. ರೊಟ್ಟಿ ಪಲ್ಯ ಎಲ್ಲ ಉತ್ತರ ಕರ್ನಾಟಕ ಶೈಲಿ ಒಳಗೆ ಮಾಡಿದರು, ಗೋಧಿ ಹುಗ್ಗಿ ಮಾಡಿದರು. ಹಾಗೆ ಮಂದಾರ ಅಕ್ಕನ ಫ್ರೆಂಡ್ಸು ಎಲ್ಲ ಕುತ್ಕೊಂಡಿದ್ರು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಶಿಪ್ಪು. ಒಂದು ವಿಡಿಯೋ ಶೂಟ್ ಮಾಡಿಕೊಂಡೆ. ಎಲ್ಲರೂ ಊಟ ಮಾಡ್ತಾಯಿದ್ರು. ನಾವು ಮ್ಯಾಮ್ ಹತ್ರ ಕುತ್ಕೊಂಡ್ಬಿಟ್ಟು ಊಟ ಮಾಡಿದ್ವಿ. ಆಮೇಲೆ ಮ್ಯಾಮ್ ನಾವೆಲ್ಲ ತುಂಬ ದಿವ್ಸಕ್ಕೆ ಕೂಡಿದ್ವಿ ಅಲ್ವಾ, ತುಂಬಾ ಮಾತಾಡಿದ್ವಿ. ಹಾಗೆ ಅವ್ರ ಖುಷಿ ನಮ್ಮ ಖುಷಿ ಎಲ್ಲ ಹಂಚ್ಕೊಂಡ್ವಿ. ತುಂಬಾ ಹೇಳಿದರು ಸ್ಕೂಲ್ ಬಗ್ಗೆ. ಆ್ಯಂಡ್ ಹಾಗೆ ಮಾತಾಡ್ತಾ ಮಾತಾಡ್ತಾ ಕುಂತಿದ್ವಿ. ಟೈಮ್ ಹೋಗಿದ್ದು ಗೊತ್ತಾಗಲಿಲ್ಲ. ಆ್ಯಂಡ್ ಫೋಟೋ ಶೂಟ್ ಎಲ್ಲ ಆಯಿತು. Thank you, bye bye. Next time ವ್ಲಾಗಲ್ಲಿ ಸಿಗ್ತೀನಿ.
Yeah.